ಈಗಾಗಲೇ ವಿಪಕ್ಷ ನಾಯಕಂತ ಆರ್ Ashok ಅವರು ನಮ್ಮ ನೇರವಾಗಿ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಏನಿದು ಹನಿ ಟ್ರ್ಯಾಪ್ ಪ್ರಕರಣ ಸರ್? ಹಾಗಾದ್ರೆ
ಇದು ಇಡೀ ದೇಶನ ಸಂಚಲನ ಉಂಟು ಮಾಡಿದೆ. ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ದೇಶದಲ್ಲಿ ಈಗ ನ್ಯಾಯಾಧೀಶರು ಅನ್ನೋದು ಎಲ್ಲರೂ ಪದ ಬಂದ್ಬಿಟ್ಟಿದೆ, ಮಾಧ್ಯಮದಲ್ಲೆಲ್ಲ ಬಂದ್ಬಿಟ್ಟಿದೆ. ಮತ್ತು ಇದು ಕೇಂದ್ರದ ನಾಯಕರು ಬಂದಿದೆ, ಮಂತ್ರಿಗಳು ಬಂದಿದ್ದಾರೆ. ಅದರಿಂದ ಇದು ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಸಂಚಲನ ಉಂಟಾಗಿದೆ. ಅದರಿಂದ ಇದು ಹೈಕೋರ್ಟ್ ಜಡ್ಜ್ ಮುಖಾಂತರ, CBI ಮುಖಾಂತರ ತನಿಖೆ ಆದರೆ ನ್ಯಾಯ ಹೊರಗಡೆ ಬರುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ಧರಣಿಯನ್ನು ಮಾಡಿದಿರಿ. ಇದು ಸರ್ಕಾರದ ಪ್ರಶ್ನೆ ಅಲ್ಲ, ಇಡೀ ಸದನದ ಗೌರವ, ಇಡೀ ಸದನದ ಗೌರವ. ಸದನದ ಮರ್ಯಾದೆ ಹೋದ್ಮೇಲೆ ನೀ Siddaramaiah ನವರು ಮುಖ್ಯಮಂತ್ರಿಯಾಗಿ ಇದ್ರೇನು ಹೋದ್ರೇನು? ಅದಕ್ಕೆ ಮುಖ್ಯಮಂತ್ರಿ ಜಾರಿಕೆ ಉತ್ತರಗಳನ್ನು ಕೊಟ್ಟರು. ಹೋಮ್ ಮಿನಿಸ್ಟರ್ ನೋಡ್ತಾರೆ, ಹೋಮ್ ಹಂಗೆ ಹೇಳೋಕ್ಕಾಗುತ್ತಾ? ಇದು ಇಡೀ ದೇಶ ಸಂಚಲನ ಉಂಟು ಮಾಡಿರುವಂಥ ಸುದ್ದಿ. ಅದಕ್ಕೆ ನಾವು
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಹೋರಾಟವನ್ನು ವಿರೋಧ ಪಕ್ಷವಾಗಿ ನಾವು ಹೋರಾಟವನ್ನು ಮಾಡಿದ್ರಿ. ನಿನ್ನೆನೂ ಕೂಡ ನಾನು ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡಿದ್ದೀನಿ. ಇವತ್ತು ಕೂಡ ನ್ಯಾಯಾಂಗ ತನಿಖೆ ಸಿಟ್ಟಿಂಗ್ ಜಡ್ಜಿಂದ ಮಾಡಬೇಕು ಅಂತ ಆಗ್ರಹ ಮಾಡ್ತಾರೆ.
ಈಗ ಕಾಂಗ್ರೆಸ್ನಲ್ಲೇ Siddaramaiah ರ ಆಪ್ತ ಸಚಿವರನ್ನ ಟ್ರ್ಯಾಪ್ ಮಾಡಲಾಗ್ತಿದೆ ಹಾಗಾದ್ರೆ?
ಪಕ್ಕ ಹೇಳ್ಬಿಟ್ಟಿದ್ದಾರೆ ರಮೇಶ್, PWD minister Satish Jarkiholi ಅವ್ರು ನಮ್ಮ ಕಾಂಗ್ರೆಸ್ ಅವರೇ ಮಾಡಿರೋದು, ನಾನು ಹೈಕಮಾಂಡಿಗೆ ದೂರು ಕೊಡ್ತೀನಿ ಅಂತ ಹೇಳಿದ್ದಾರೆ. Rajanna ನೂ ಹೇಳಿದಾನಲ್ಲ, ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ Rajanna ನೂ ಹೇಳಿದ್ದಾರೆ. ನನಗನ್ಸುತ್ತೆ ಈಗ ಮುಖ್ಯಮಂತ್ರಿನೇ ಇದಕ್ಕೆ ಸೂತ್ರಧಾರ ಅನ್ಸುತ್ತೆ. ಮಾಡಿಸ್ತಾ ಇರೋದು ಅವರೇ, ಇಲ್ಲಿ ಕಣ್ಣು ಒರೆಸ್ತಾ ಇರೋದು ಅವರೇ. ಇದೊಂಥರ ಕಳ್ಳರ ನಾಟಕ ಆದಂಗೆ ಆತ ಐತೆ ಇದು. ಅದನ್ನು ನಾವು ಬಿಡಲ್ಲ. ಇದು ರಾಜ್ಯದ ಗೌರವದ ಪ್ರಶ್ನೆ, ಸದನದ ಗೌರವ ಪ್ರಶ್ನೆ. ಒಂದ್ಸರಿ ಮಂತ್ರಿ ಮಾತಾಡಿ ಸದನದ ಆ ವರ್ಡ್ಗಳೆಲ್ಲ ಸದನದ ಆಸ್ತಿ ಆದ ಮೇಲೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಇಲ್ಲ ಉತ್ತರ ಕೊಡಬೇಕು ಅಷ್ಟೆ.
ಅಂದ್ರೆ ಕಾಂಗ್ರೆಸ್ನವರೇ ಕಾಂಗ್ರೆಸ್ನವರಿಗೆ ಟ್ರ್ಯಾಪ್ ಮಾಡಿದಾರೆ ಹಾಗಾದ್ರೆ ಸರ್? ಸರ್, ಕಾಂಗ್ರೆಸ್ನವರೇ ಟ್ರ್ಯಾಪ್ ಮಾಡಿರೋದು ಹಂಗಾರೆ?
ಪಕ್ಕ ಪಕ್ಕ ಪಕ್ಕ.
ಯಾವ ಕಾರಣಕ್ಕಿರ್ಬೋದು ಸರ್ ಹಾಗಾದ್ರೆ?
ಗೊತ್ತಿಲ್ಲ.
Thank you. ಇದಿಷ್ಟು ವಿಪಕ್ಷ ನಾಯಕ ಆರ್ Ashok ಅವರ ಮಾತು. ಈ ಒಂದು ಪ್ರಕರಣ ಹಿಂದೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು. ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗಿರುವಂಥ ಪ್ರಕರಣ. ಹಾಗಾಗಿ ಒಂದು ತನಿಖೆ, ಉನ್ನತ ಮಟ್ಟದ CBI ತನಿಖೆ ಆಗಬೇಕು. ಮತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು. Siddaramaiah ರ ಆಪ್ತ ಬಣ ಹಿಂದೆ ಅಂಥವ್ರನ್ನ ಟಾರ್ಗೆಟ್ ಮಾಡಲಾಗಿ ಟ್ರ್ಯಾಪ್ ಮಾಡಲಾಗ್ತದೆ ಅಂತೇಳಿ ಸಚಿವರಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಅನ್ನೋ ಮಾತನ್ನು ಕೂಡ ಪ್ರಸ್ತಾಪ ಮಾಡ್ತಿರೋದು. ಕ್ಯಾಮ್ರಾ ಮಂಜು ಜೊತೆ ಸುನಿಲ್, TV9 Bengaluru.